ಏನಾಯ್ತದ ನೀನು? ನನ್ ತಪ್ಪು ಯಾಕೆ ಎಕಮನಿರೋದು ನೀನು? ಏಕಲ್ಲ? ಹಾ, ಓ ಅವಾಗಿಂದ ಸಾಧ್ಯವಿಲ್ಲಮ್ಮ ಅತ್ತೆ ಹೇಳಿದ ಮಾತುಕತೆ. ಹಾ ಅತ್ತೆ, ನಿನ್ನೆಯಿಂದ ನಿದ್ದೋತಾ ಇದ್ದಾನ ನೋಡು. ಅವ್ರ ಅತ್ತೆ ಬಂದಿದ ತಕ್ಷಣ ಆಕಳಿಸೋದೇನು ಅಳೋದೇನು? ಹಾ, ರಾತ್ರಿ ಹೊತ್ತು ಗಲಾಟೆ ಮಾಡ್ತಾವನಮ್ಮ ಅತ್ತೆ. ರಾತ್ರಿ ಏನೋ ಗಲಾಟೆ ಮಾಡಿಲ್ಲ, ನೋಡ್ಬೇಕು ಇವತ್ತೇನೋ ಗಲಾಟೆ ಮಾಡ್ತಾನೇನೋ. ಕುಯ್ ಕುಯ್ ಅಂತಾನೆ, ಕುಯ್ ಕುಯ್ ಮಲ್ಕಲ್ಲ ತುಮ್ನೆ. ಓ ಮಾತಾರ ನೋಡು, ಬೀತ ಏತಳ್ ನಿಂಕ ಮಕ್ಕಳಗ ನಿದ್ದೆ ಮರಕ್ಕೆ ಇವಾಗ ನೀನ.
ಹ್ಞೂ, ಇವಾಗ ಬೀಳ್ತಾವ ನಿಮ್ಮ ಅತ್ತೆ ಕೈಗೆ ಏಟಗ್ಲಿಂಕ ಕುಯ್ ಕುಯ್ ಅಂದ್ರೆ ಅಲ್ಲೇನಾ? ಹೇಯ್ ಅಪ್ಪಯ್ಯ,
ಆವಾಗಿಂದ ಆಗ್ತದ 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 ನಿದ್ದೆ ನಿದ್ದೆ ಇವನ್ಕ. ಸರಸ್ವತಿಯ ರುದ್ರಂಕಾಯ್ತಾನ ರೋಷತ್ ಕೊಡಮ್ಮ, ಎತ್ಕೊಂಡ್ಲೆ ಅವನು ಬಗ್ಗಿ ಬಗ್ಗಿ ನೋಡ್ತಾವನೆ. ಇಲ್ಲಮ್ಮ, ನಾನ್ ತೊಡಲ್ಲ, ನಾನೇ ಎತ್ಕೊಂಡಿರ್ತೀನಿ. ಫಸ್ಟ್ ನಾನು ಹುಡ್ಕ್ ಹೋಗ್ಬೇಕಮ್ಮ. ಹುಡ್ಕ್ ಹೋಗಿ ಅಂಬುಜಿಕ ಫಸ್ಟ್ ಹೇಳಕು, ಹೆಣ್ಮಗು ಅಲ್ಲಮ್ಮ ಗಂಡು ಮಗು ಆಗಿಡೋದು ಅಂತ. ಓ ಏನು ಅಂಬುಜಿ ಡ್ಯಾನ್ಸ್ ಮಾಡ್ತಾಳೆ, ಹೆಣ್ಮಗು ಆಗುತ್ತದ ಹೆಣ್ಮಗು ಆಗುತ್ತದ ಅಂತ. ನಾನು ಫಸ್ಟ್ ಹುಡ್ಕೋಬೇಕು. ಲೇಳಪ್ಪ ನರಿ ಹುಡ್ಕೋಣ.
ನಿಮ್ಮ ಅತ್ತೆ ಬರ್ಲಿ ಇರಮ್ಮ, ಹೋಗೋಣ.
ಸರಸ್ವತಿ ನೀನ್ ಇಲ್ಲೇ ಇರಲ್ಲ, ನಾನು ನೀನೆಲ್ಲ ಇಲ್ಲೇ ಇರ್ತೀಯ ಅಂತ ಅನ್ಕೊಂಡಿದ್ನೆ. ಊರ್ಕೋತೀಯ ನೀನು? ತಾಳ್ಸಿ ಅತ್ತಿಗೆ ಬತ್ತಿ ನೀಡು. ಫಸ್ಟ್ ಅಂಬುಜಿಗೆ ಹೋಗಿ ಹೇಳ್ಬೇಕಲ್ಲ ನಾನು. ನಂಗೆ ಇವಾಗ ಪ್ರಾಣ ಎಲ್ಲ ಊರಾಗೆ ಐತೆ. ಫಸ್ಟ್ ಹೋಗಿ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ತಿರ್ಗಾ. ನಮ್ ಚಿತ್ತನ ಅವನಲ್ಲ ಮರೋದೆಲ್ಲ ಇಂಥ ತೆತ್ತಳಮ್ಮ, ಎಂತ ತೆತ್ತ ಮಾಡೋನೋರು. ಮಗು ಹೆಣ್ಣು ಮಗು ಅಂತ ಹೇಳೋದ್ನ ಅಂಬುಜಿಕ. ಅಯ್ಯೋ ಆ ಅಂಬುಜಿ ತಿರಿ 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 ಅಂತ ಅವಳೆ. ಹೆಣ್ಣಾದ್ರೆ ಏನೋ ಗಂಡಾದ್ರೆ ಏನಮ್ಮ ಸರಸ್ವತಮ್ಮ, ಯಾವ್ದಾದ್ರೆ ಏನಂತೆ? ಹಾ ತಿತ್ಯ, ನೀನ್ ಹಂಗ ಅನ್ಕತ್ತೀಯ? ಆಯಮ್ಮನ ಅನ್ಕೋಬೇಕಲ್ಲ ತಿತ್ಯ. ಅಮ್ಮನ್ಕೇನೋ ಗಂಡು ಮಗುವೇ ಬೇಕಂತೆ. ಓ ಏನೋ ಆಯಮ್ಮನ್ಕ ಗಂಡು ಮಗುವ ಮಾರಿ ಕುಬಿತಾನೆ ಗಂಡು ಮಗುವ, ಅದೇನೋ ಹೇಳ್ತಾರಲ್ಲ ಹಂಗೆ. ಏನ್ ಹೇಳ್ತಾರೆ ಅದೇನೋ ಹೇಳು. ತಂದೆ ತಾಯಿ ತೊತ್ತೋಡಾಗ ಗಂಡ್ಮಕ್ಳು ಆಸ್ತಿ ಕೊತ್ರ ಅಲ್ತಾಡಂತೆ, ಹೆಣ್ಮಕ್ಳು ಅಪ್ಪ ಅಮ್ಮನ್ ಕೊತ್ರ ಅಲ್ತಾಡಂತೆ. ಓಹೋ ನೋಡ್ದಾ, ನಾನು ಏನು ತಿಳಿಯಲ್ಲ ನಮ್ಮ ಮಗುಕ ಅಂತ ಅನ್ಕೊಂಡಿದ್ದೆ. ನೋಡ್ದ ಎಲ್ಲ ತಿಳಿತದ ನಮ್ ಸರಸ್ವತಿಕ. ಹ್ಞೂ ಚಿಚೆ ನೋಡ್ತಾ ಇರು. ಹ್ಮ್ ನಾನೇ ನಮ್ಮ ಅಂಬುಜಿನ ಚೆನ್ನಾಗಿ ನೋಡ್ಕೊಳೋದು. ಏನು ಗಂಡ್ಮಕ್ಳು ಗಂಡ್ಮಕ್ಳು ಅಂತ ಒದಾತಲ್ಲ ಹಂಗೆ ನೋಕಂದಿರು, ನಾನೇ ನೋಕಂತೀನಿ ನಮ್ಮ ಅಂಬುಜಿನ. ಓಹೋ ನಮ್ಮ ಮೊಮ್ಮಗನ ಏನೇನ್ ಮಾರಿಸ್ತಾನ ನೋಡೋಣ ಅಜ್ಜಿಕ, ಏನೇನ್ ಮಾರಿಸ್ತಾನ. ದೊಡ್ಡಣ್ಣ ಆಗ್ಲಿ ಇವನ ಕೋಲ್ ಎತ್ಕೊಂಡು ಓದ್ಕೊಂಡು ಹೋತಾನ ಅವಳ ಅಜ್ಜಿನ. ಕೇಳಿದ್ದೇನು ಕೊರಿಲ್ಲ ಅಂತಂದ್ರೆ ನೋಡ ಹೆಂಗ್ ನೋತಾನ ಪಿಲಿ ಪಿಲಿ ಅಂತ ಕಣ್ಣಿಲ್ ಬಿತ್ಕೊಂಡ. ನಿಂಕೇನ ಏತಾಡಲ್ಲ, ನಿಂಕ ನಿಮ್ಮ ಅಜ್ಜಿ ಕೈ ಬಿಡ್ಕೊ ಏತಾಡದ್ ನಾನು. ಓಹೋ ತಾತ್ವಿಳಪ್ಪ ಅಜ್ಜಿ ಮೊಮ್ಮಗನು ಪ್ರೀತಿ. ಓಹೋ ಇವಾಗ ಮೊಮ್ಮಗಳು ಉತ್ತಾವಣೆ ಅಂದ ತಕ್ಷಣ ಓರ್ ಬತ್ತಾಳ ನಾನು ನೋರಕ್ಕು, ಮೊಮ್ಮಗನ್ ನೋರಕ. ಓರ್ ಬತ್ತಲ್ಲ ಅಂಬುಜಿ, ಓರ್ ಬತ್ತಲ್ಲ ಇವ್ ನೋರಕ, ಕಲ್ಲನ್ ನೋರಕ, ಕಲ್ಲನ್ನ ನೋರದ್ ನೋರ ಹೆಂಗ್ ನೋತಾನ ಪಿಲ್ಪಿಲಿ ಪಿಲ್ಪಿಲಿ ಅಂತ ಕಣ್ಣಿಲ್ ಬಿತ್ಕೊಂಡ. ಯಾರಪ್ಪ ಈ ಅಮ್ಮನ ಹಿಂಗ್ ಮಾತಾಡ್ತಾಳೆ ಅಂತ ಅಲ್ಲೇನಾ? ಓ ನಿದ್ದೆ ಎಲ್ಲ ಬಂದದ ಅವನ. ಅವ್ರ ಅಮ್ಮನ ಕೈ ಕೂಡ ಹಾಲು ಕುಡಿಸ್ಬಿಟ್ಟು ಮಲಗಿಸ್ತಾಳೆ. ಅವನ ಆವಾಗಿಂದ ಆಕಳಿಸ್ತಾನೆ ಅವನೇ. ನಾನು ಊಕೋದ್ಮೇಲೆ ಅವ್ರ ಅಮ್ಮನ ಹತ್ರನೇ ಇತ್ತಾನೆ ಬರೋದು ಚಿಚ್ಚೆ. ಇವಾಗ ನಾನು ಎತ್ಕೊಂಡಿರ್ತೀನಿ ಅವನ್ನ.
ನೋಡಮ್ಮ ಹೆಂಗ್ ನೋಡ್ತಾವ ನೋಡಮ್ಮ ಸರಸ್ವತಕ್ಕನ್ನೇ, ಯಾರು ಯಮ್ಮನು ಹಿಂಗೆ ಬಾಯ್ ಬಿಡ್ತಾವಳೆ ಅಂತ.
ಬಿರ್ಬೇಕು ಇವನ್ಕ ಒಂದು ಬಿರ್ಬೇಕು ಇವನ್ಕೂನ ಇವಳ ಅದ್ದಿಕ ಅಂಬುಜಿಕ. ಓಹೋ ನೋತಾವ್ ನೋತಾವ್ ನಂಗೆ ನೋಡದ್ ನೋಡ ಹೆಂಗ್ ನೋತಾನೆ. ಏಯ್ ಆಯ್ತಲ್ಲ. ಓ ಅತ್ತಿಗೆ ಅಣ್ಣ ಬಾಮ್ಮ ಇರಮ್ಮ. ಏನು ಅವಾಗ ಅತ್ತೆ ಹತ್ರಕ್ಕೆ ಹೋಗ್ಬಿಟ್ಟಿದ್ಯಾ? ಹಾ ಅಯ್ಯೋ ಸಾಧ್ಯವಿಲ್ಲಮ್ಮ, ಅತ್ತೆದು ಅಳಿದ್ದು ಮಾತುಕತೆ ಸಾಧ್ಯವಿಲ್ಲ. ಆವಾಗಿಂದ ಅವನಿಗೆ ನಿದ್ದೆ ಇವಳು ಬಿಟ್ಲು. ಅವನು ಆವಾಗಿಂದ ಆಕಳಿಸ್ತಾನೆ ಅವನೇ. ಇವು ಕೊಡೆ ಹಾಲು ಕುಡಿಸ್ಲಿ ಅವ್ರ ಅಮ್ಮನ ಅಂತಂದ್ರೆ ನಾನು ಕೊಡಲ್ಲ ಅಂತ ಅವಳೆ.
ಆಗ ಬನ್ನು ಇಪ್ಪೆದ್ನು ಲೈ ಬರಲ್ಲೇ ಬಾರ ಇಲ್ಲೇ.
ಯಾಕಲ್ಲಪ್ಪ?
ಏನು ಮಗುವ ಸಾವಿತ್ರಿಕ್ ಆಗಿರೋದು?
ಹೆಣ್ಣು ಮಗುವ.
ಅಯ್ಯ ನಿನ್ ತಿಕ್ಕಲ್ ನನ್ನ ಮಗನೇ, ತಿಕ್ಕಲ್ ನನ್ನ ಮಗನ್ಲೇ ನಿನ್ ಲೈ, ಹೆಣ್ಣು ಮಗುವ ಗಂಡು ಮಗು ಆಗಿರೋದು?
ಹೆಣ್ಣು ಮಗುವ ಗಂಡು ಮಗುವ ಏನೋ ನಂಗೆ ತಿಳಿದ. ಯಾಕಲ್ಲಪ್ಪ?
ಆಗ್ತೀನಿ ನೋಡು ಗೂಬಿಗೆ ಸರಿಯಾಗಿ ಎರಡು ಆಗಿರೋದು ಗಂಡು ಮಗುವ, ನಿಮ್ಮ ಅಮ್ಮನ್ಗೆ ಹೋಗಿ ಹೆಣ್ಣು ಮಗು ಅಂತ ಹೇಳಿದ್ಯಾ? ಅವಳು ಲಬ ಲಬ ಅಂತ ಬಾಯ್ ಬಡ್ಕಂತ ಅವಳೆ.
ಮವ ನಾನು ಹೇಳಿಲ್ಲ ಮವ ಗಂಡು ಮಗು ಅಂತ ಹೇಳು ಅಂತ. ಹಾ
ಅಯ್ಯೋ ಸಾವಿತ್ರಿ, ಗಂಡು ಮಗು ಅಂತಾನೆ ಹೇಳಿರೋದು ನಾನು.
ತಿಕ್ಕನ ನಿಗ್ ಬುದ್ಧಿ ನನ್ನ ಆತ ಗಂಡು ಮಗು ತಕೊಂಡೋಗ್ಬಿಟ್ಟು ಏನು ಮಗು ಅಂತ ಹೇಳಿದ್ಯಾ? ಅಂಬುಜಿಕ ಬಾಯ್ ಬರ್ಕೊಂತಾವಳೆ ಅಂಬುಜಿ ಅಲ್ಲಿ. ಅಯ್ಯೋ ಚಿಕ್ಕೋನೆ ಎಂತ ಕೆಲಸ ಮಾಡ್ತಾಳೆ ತಿಕ್ಕನ ಅಂಬುಜಿಕ ಹೋಗ್ಬಿಟ್ಟು ಹೆಣ್ಣು ಮಗು ಅಂತ ಹೇಳ್ಬಿಟ್ಟವಣ ಅತ್ತೆ. ಏನ್ ಅಂಬುಜಿ ಲಬಲಬ ಅಂತ ಬಾಯ್ ಬರ್ಕೊಂತಾವಳೆ. ಆ ನಂಗೆ ಅವಳ್ಕ ಮಗ ನೋದಾಗೆ ತಿಳಿತು ಅವಳಿಗೆ ಹೆಣ್ಣು ಮಗುವೆ ಹುಟ್ಟೋದು ಅಂತ. ಹುಟ್ಟಿದದ ಹಂಗೆ ಹಿಂಗೆ ಅಂತ ಲಬಲಬ ಅಂತ ಬಾಯ್ ಬರ್ಕೊಂತಾವಳೆ. ಅದ್ರಾಗ ಏನ್ ಮಾಡವನೆ ನೆನ್ನೆ ನಮ್ ತಿಕ್ಕನು ಓ ಇಲ್ಲಿಂದ ಓನಾ ನಮ್ಮೂಡಗ ಕಾಳ್ನಂತ ಅವನೇ ಅವಳಿಗೆ ಎತ್ತಿ ತಕೊಂಬಿಟ್ಟವನೆ. ಅವನು ಕರ್ಕೊ ಹೋಗಿ ಬತ್ತಿಳು ಕತ್ತಾಗ ಚೈನು ಎಲ್ಲ ಕಿತ್ತನ್ ಕತ್ಬಿಟ್ಟವನೆ. ಅಯ್ಯೋ ದೇವ್ರೆ. ಆಮೇಕ ಆಮೇಲೆ ಏನೋ ಗೊಲೋ ಅಂತ ಹತ್ಕೊಂಡ್ ಮನೆಗ್ ಬಂದವನೆ. ಅಯ್ಯೋ ನಮ್ಮ ಅಂಬುಜಿ ಮಾತನ್ ಕೇಳಿದ್ರೆ ಅಷ್ಟೇ ಅಣ್ಣ, ನೀನು ಬೇಜಾರ್ ಮಾಡ್ಕೊಂಬಿತ್ಯಾ.
ಸರಸ್ವತಮ್ಮ ಏ ಬಾಯಿ ಮುಚ್ಕೊಂಡು ಇರಬೇಕು.
ಅದೇನೋ ಹೇಳ್ತಾವಳು ಇರೋಣ ಹೇಳಿ. ಏನ್ ಹೇಳೋದು ಇಲ್ಲ ಅತ್ತೆ. ಆಮೇಲೆ ಹತ್ಕೊಂಡೆ ಇದ್ನ ಇವತ್ತು ಬೆಳಿಗ್ಗೆ ನಮ್ಮ ಲಪ್ಪಣ ಅವ್ರನ್ನ ಪೊಲೀಸ್ ತಡ್ಕ ಹಿಡ್ಕೋತ್ಬಿಟ್ನು. ಹೌದೇನು? ಪೊಲೀಸರು ಕಿಕ್ಕೊಟ್ಬಿಟ್ನಾ?
ಅಯ್ಯೋ ಇನ್ನೇನಮ್ಮ ಮಾಡೋದು, ಹೋಗೋರ್ಕ ಬರೋರ್ಕೆಲ್ಲ ಇಷ್ಟು ತೊಂದರೆ ಕೊಟ್ಟರೆ ಸುಮ್ಮನೆ ಇರೋಕತ್ತೈತಾ? ಪಾಪ ಕೂಲಿನಲ್ಲಿ ಮಾಡಿ ಆ ದಾರಿಗೆ ಓದ್ತಾ ಇರ್ತಾರೆ, ಅವ್ರನ್ನ ಹೊಡೆದು ಬಡ್ದು ದುಡ್ಡು ಕಾಸು ಕಿತ್ಕೊಂಡ್ರೆ ಹಾಂ ಅವ್ರ ಗತಿ ಏನಾಗಬೇಕಮ್ಮ? ಅದಕ್ಕೆ ಇವತ್ತು ಗೌರಿನ ಸವಿತಮ್ಮನ ಸರಸ್ವತಮ್ಮನ ಈಗ ಚಿಕ್ಕೋನ್ ನಮ್ಮ ಮುಂದ್ಗ ಬಿಟ್ಟು ಅವ್ರು ಬಂದ ಮೇಲೆ ಪೊಲೀಸವ್ರು ಬಂದು ಎಳ್ಕೊಂಡು ಹೋದ್ರಮ್ಮ. ಒಳ್ಳೆ ಕೆಲಸ ಮಾಡ್ತಾನಮ್ಮ, ನಮ್ಮೂರನೇ ಅವನು, ಯಾರು ಅಲ್ಲ, ಚಿಕ್ಕ ವಯಸ್ಸಿನಾಗ ನಮ್ಮ ಮನೆಗಳ ಹತ್ರ ಬೆಳ್ದೋನ ಅವನು.
ನಮ್ಮನೆಗಳ ಹತ್ರ ಬೆಳ್ದೋನು ಯಾರಣ್ಣ ಅದು?
ಪಾಪಣ್ಣ ಇಲ್ಲೇನಮ್ಮ, ಕಡ್ಡಿ ಪೈಲ್ವಾನ್ ಪಾಪಣ್ಣ, ತಮ್ಮನ ಮಗನು.
ಓ ಇವಾಗ ತಿಳಿತು ತಿಳಿತು ಕಾಳ್ನು.
ಓ ಓ ಅವನೇ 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 ಕಾಳ್ನೆ.
ಚಿಕ್ಕ ವಯಸ್ಸಿಗೆ ಅವ್ರ ಅಪ್ಪನ ಅವ್ರ ಅಮ್ಮನ ಸತ್ತೋದ್ರಲ್ಲಣ್ಣ ನೋಡಿ, ಇವನು ಈ ದಾರಿ ಇದ್ದವನೆ.
ಹ್ಞೂನಮ್ಮ, ಕಷ್ಟಪಟ್ಟು ದುಡ್ಡು ತಿನ್ನಕ್ಕ ದುರಂಕಾರಗಳು ಮುಂಡೆವಕ್ಕೆ ಈ ಕೆಲಸ ಮಾಡ್ತಾನೆ ನೋಡಮ್ಮ.
ಅದ್ನದ ಇವನು ಅವ್ರ ಅತ್ತೆನೇ ನೋಡಿದೆ ಹೆಂಗ್ ನೋಡ್ತಾವನೆ? ಹಾ ಏಯ್ ಇಲ್ಲೋಡ ನೋಡಿ ಸರಸ್ವತಿ, ನಿನ್ನೆ ಹೆಂಗ್ ನೋಡ್ತಾವ್ ನೋಡವ್ನ.
ಓ ಈರಮ್ಮ ನಡಿ, ಪೇಟೆಗೆ ಹಂಗೆ ಹೋಗ್ಬಿಟ್ಟು ಬರೋಣ ನಡಿಯಮ್ಮ.
ಏನು ಕಣ ಇವಾಗ ಪೇಟಕ?
ಅಯ್ಯೋ ಮನೆಗೆ ಬಾಳಂತೀಯ, ಎಷ್ಟೆಲ್ಲ ಬೇಕಮ್ಮ, ನಡಿ ನಡಿ, ನಂಗೇನು ತಿಳಿಯಲ್ಲ, ಅದೇನೇನು ಬೇಕು ಕಟ್ಟಿಸ್ಕೊಂಡು ಅಂತ ನಡಿಯಮ್ಮ. ರುದ್ರ ಇವ್ರನ್ನ ಕರ್ಕೊಂಡು ನೀನು ಊರು ಸೇರ್ಕಪ್ಪ, ಹುಷಾರಾಗೆ. ನಾನು ನಿಮ್ಮ ಅತ್ತೆನ ಕರ್ಕೊಂಡು ಏನೇನು ಬೇಕೋ ಎಲ್ಲ ಕಟ್ಟಿಸ್ಬಿಟ್ಟು ಬಸ್ ಹಚ್ತೀನಿ ಊರು, ನಾನು ಹಂಗಿಂದ ಹಂಗೆ ಬರ್ತೀನಿ. ಹ್ಞೂ ಸರಪ್ಪ ಆಯಿತು, ನಾವು ಅಷ್ಟು ತಿದ್ಬಿಟ್ಟು ಓದ್ತೀರಿ. ನಡಮ್ಮ ಇರಮ್ಮ.
ಬೇಡ ನಾವು ಎಲ್ಲ ಅದೇ ತಂದಿದ್ದೀನಿ. ಇರ್ಲಿ ನಡಿಯಮ್ಮ, ನಿಮ್ಮ ಅಣ್ಣ ತಕೊಡ್ತಾನೆ ನಡಿ. ಬಾಣಂತಿ ಅಂದ್ರೆ ಎಷ್ಟು ಖರ್ಚಿರ್ತದೆ ಏನ್ ಕತೆ?
ಹ್ಞೂ ನಡಮ್ಮ.
ಬ್ಯಾಗಿಗೆ ಎತ್ಕೊಬೇಕಣ್ಣ?
ಇದ್ರೆ ಎತ್ಕ, ಇಲ್ಲ ಅಂತಂದ್ರೆ ಅಲ್ಲೇ ಹೊಸ ತಗೊಂಡೋಣ.
ಅಲ್ಲ ಹೊಸ ತಕೊಂಡಿರಂತೆ ಹೋಗ್ರಿ.
ಏಯ್ ಏ ಕಳ ಏಯ್.
ಒಳ್ಳೆ ಆತ್ರ ಸೋದಾಯ್ತಾಳಪ್ಪ ಇವನ್ ತತೆ ಆವಾಗಿಂದ. ಹಾ ಸೋಂಬೇಡಿ ಇವನು, ಸೋಂಬೇಡಿ ನಿದ್ದೆ ಮಾಡೋದು ನಿದ್ದೆ. ಆ ನಿಮ್ಮ ಅಪ್ಪನಂತ ಎಡತ್ತೊಂಬೇಡಿ ಆದ್ರೆ ನೀನಂತ ಎಡತ್ತೊಂಬೇಡಿ. ಇವರೆಲ್ಲ ಆವಾಗಿಂದ ಏನು ಮಾತಾಡ್ತಾವ್ರೆ? ಹಾಂ ಅದೇನೋ ಅದೇನು ಕತೆನೋ, ಬಾಣಂತಿ ನೋಡಕ್ ಬಂದವ್ರೆ, ಏನನ ಮಾತಾಡ್ಸ್ಬೇಡ, ಮಗುನ ಬಾಣಂತಿನ ಎಲ್ಲ ಮೂಗೇರ್ ಕೂತಂಗೆ ಕೂತವ್ರು ನೋಡಂಗೆ. ಅತ್ತೆ ಮಗುನ ಬಾಣಂತಿನ ಮಾತಾಡ್ಸಕ್ ಬಂದವರು ಮಾತಾಡ್ಸ್ತೀರ, ಹಂಗೆ ಕೂತಿದ್ದೀರಲ್ಲ. ಅಯ್ಯೋ ಚಡಕ್ ಬಿಡಮ್ಮ ಕವಿತಾ, ತೊಡಕ್ ಬಿಡು. ಆವಾದಿಂದ ಬಾಯ್ ಕಿತ್ತೋದಂಗೆ ನಾನು ನನ್ನ ಅಲ್ಲಿನೂ ಮಾತಾಡ್ತಾನೆ ಇದ್ದೀರಿ, ನೀನು ಮಾತಾಡ್ತಾನೆ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ತೊಡಕ್ ಬಿಡು. ಅತ್ ನೋಡ ಯಾರನ್ನ ಮಾತಾಡ್ತಾವ್ರೇನ? ಅತ್ತೆ ಅತ್ತೆ
ಅತ್ಗೆ ಮಾತಾಡ್ತಾ ಇದ್ದೀರಲ್ಲ ಆವಾಗಿಂದ.
ಏನ್ ರುದ್ರ, ಹೋಗೋತ್ನಾಗ ಸೋತ್ ಪುಳಿಗ್ಲು ಎತ್ಕೊಂಡು ಹೋಗ್ಬೇಕಾ? ಅಯ್ಯೋ ನಾನು ಎತ್ಕೊಂಬರಲ್ಲಪ್ಪ ಪುಳಿಗ್ಲ, ಕಾಕ್ ಸುಡೋ ಪುಳಿಗ್ಲ. ನನ್ನ ಕೈಗೆ ಆ ಸೌದೆಗೆ ಅಡಿಗೆ ಮಾಡೋಕ್ಕಾಗಲ್ಲ. ನಾನೇನು ಗಟ್ಸೋದಾಗೆ ಅಡಿಗೆ ಮಾಡೋದು, ನಾವು ಅಮ್ಮನವ್ರ ಮನೆಗಿದ್ದಾಗೂ ಅಷ್ಟೇ ಗಟ್ಸೋದಾಗೆ ನಾನು ಅಡಿಗೆ ಮಾಡ್ತಾ ಇದ್ದಿದ್ದು. ಆವಾಗ ಕಾಕು ಸುಡೋ ಪುಳಿಗ್ಲಾಗ ನಾನು ಅಡಿಗೆ ಮಾಡಲ್ಲಪ್ಪ. ಯಾವನ ಗಟ್ಸೋದಿಗ್ಲಿದ್ರೆ ತಕೊಂಬಂದು ಹಾಕ್ರಿ.
ಹಂಗಲ್ಲ ಅತ್ಗೆ, ಹಂಗಲ್ಲ, ಸೌದೆ ಏನ್ ಬೇಡ, ಸೌದೆ ಗಿಡ್ಸೋದೆ ಮನೆ ಹತ್ರವೇ ಸಾಕು, ಅವೇ ಆಗೋದ್ಮ್ಯಾಗ ಬೇರೆ ಒಡ್ಸ್ಕೊಂಡ್ರೆ ಆಯ್ತು. ಮಾತಾಡ್ತಾ ಇದ್ದೀರಲ್ಲ ನಾವೆಲ್ಲನೂ.
ಅಯ್ಯೋ ನಿಂಗೆ ಒಂದ್ಕಿತ ಹೇಳಿದ್ರೆ ಅರ್ಥ ಆಗಲ್ಲ ರುದ್ರ, ಆ ಪುಳಿಗ್ಲಾಗ ನನ್ನ ಕೈಲಿ ಆಗಲ್ಲ ಅಂತ ಹೇಳಿಲ್ಲ ನಾನು. ಅಯ್ಯೋ ರುದ್ರ ಕಲ್ದಿರಿರಪ್ಪ, ಕಲ್ದಿರಿರೋ, ಮಾತಾಡ್ಸ್ಬೇಡ. ಮನ್ಕೋದ್ಮೇಲೆ ಎಲ್ಲ ಕೂತ್ಕೊಂಡು ಹೇಳ್ತೀನಿ ನಾನು. ಮತ್ ನೋಡ್ದ ನಮ್ಮ ರುದ್ರನು ಪುಳಿಗಳು ಬೇಡ ಅಂದಿದ ತಕ್ಷಣ ಮಕ್ಕ ಆ ಕಡೆಗೆ ತಿರ್ಕೊಂಡು ಕೂತ್ಕೊಂಡ್ಬಿಟ್ನು. ಹಾ ಬಲಾದ ನೋಡು, ನನ್ನ ಮೈದ್ನು ನನ್ನ ಮಗನಿದ್ದಂಗೆ ಅಂತ ನಾನು ಅನ್ಕೊಂಡ್ರೆ ನೋಡು. ಅಲ್ಲ ನಾನು ಪುಳಿಗ್ಲಾಗ ಅಡಿಗೆ ಮಾಡು ಅಂತ, ನಾನು ಹೆಂಗೆ ಆ ಪುಳಿಗ್ಲಾಗ ಅಡಿಗೆ ಮಾಡೋದಾ? ಹಾ
ನಮ್ಮ ಅತ್ತಿಗೆ ನಾನು ಏನು ಹೇಳೋದು ಏನು ಬಿಡೋದು, ಅಯ್ಯೋ ರಾಮ.
ಹ್ಞೂ ಎಲ್ಲ ಹೋಗ್ಲಿ ಬಿಡಪ್ಪ, ಆ ಪುಳಿಗ್ಲಾಗೆ ಮಾಡ್ತೀನಿ. ನೀನು ಯಾಕ ಮಕ್ಕ ಹತ್ತು ತಿರ್ಕೊಂಡು ಕೂತಿದ್ಯಾ? ಎತ್ತಿಕನ ಉಳ್ಕೊಂಡ್ ನರಿ, ಫಸ್ಟ್ ಅಂಬೂಜಿ ಕೈ ಹೇಳ್ಬೇಕು ಗಂಡ್ಮಗು ಆಗಿಡೋದು ಅಂತ.
ಏ ಇವಾಗ ಹೇಳಿದ್ರಲ್ಲ ಬಿಡು, ಇನ್ನೊಂದು ತಿರ್ಗಾ ಹೇಳೋದು.
ಅಯ್ಯೋ ನಮ್ಮ ಅಂಬೂಜಿ ತಡಿಲ್ಲ ನರಿ ಅವನ.
ನಾನು ಬರಲ್ಲ, ಸಾವಿತ್ರಿ ಬರೋಗಂಟ ನಾನು ಊರಿಗೆ ಬರೋದೇ ಇಲ್ಲ, ನಾನು ಇಲ್ಲೇ ಇರ್ತೀನಿ.
ಅಯ್ಯೋ ಮವ ಹೋಗ್ ಮವ, ತೋಟದಾಗ ಎಲ್ಲಿನ ಕೆಲಸ ಅಲ್ಲೇ ಇರ್ತದೆ. ಹೋಗ ಆ ಸೌದಿಗ್ಲೇನ ಎತ್ತಾಕ್ ಹೋಗುವ. ಆ ತೆಂಗಿನ ತೋಪಗಿನ ಸೌದಿಗ್ಲ ಅದು ಎಷ್ಟು ಬಿತ್ತವ ಏನೋ, ಆ ಸರೋಜಕ್ ಎತ್ತಾಕುದ್ಲ ಇಲ್ಲ. ಹೋಗ್ ಮವ.
ಇಲ್ಲ ಇಲ್ಲ, ನಾನು ಹೋಗಲ್ಲ, ನೀನು ಬರೋವರ್ಗು. ನೀನು ಬರಬೇಕು, ಮಗು ಬರಬೇಕು, ಅವಾಗ ನಾನು ಊರಿಗೆ ಹೋಗೋದು.
ಸಾವಿತ್ರತ್ಗೆ ನಾವು ನೋಡಿ ಬರ್ತಿರೋದ್ಗೆ ಮನೆ ಹತ್ರನೂ ಯಾರೂ ಇಲ್ಲ. ಶಿವನ್ ಆಟೋದಕ್ಕೆ ಹೋಗಿದ್ನೋ, ಶಿವನು ತಾತನೋ.
ನಾಳೆ ಹೋಗಿರಂತ ಇರ್ರಿ. ಇಲ್ಲ ಸಾವಿತ್ರಿ ಅತ್ತಿಗೆ ತಿರ್ಗಾ ಬರ್ತೀನಿ ನಾನು, ಫಸ್ಟ್ ಹೋಗ್ಬೇಕು ನಾನು ಅಂಬೂಜಿ ನೋಡ್ಬೇಕು.
ಏ ಸರಸ್ವತಿ ಹೋಗಿ ಅಂತ ಇರು ನಾಳೆ.
ಇಲ್ಲ ಸಾವಿತ್ರಿ ಬರ್ತೀರಿ, ತಿರ್ಗಾ ಎತ್ತೋತೀರಿ ಬರ್ತೀರಿ, ನಾವು ಓದ್ತೀರಮ್ಮ. ಹಾ ಮುಂದುವರಿಯುವುದು.